ಹಲೋ, ಓ ಹೌದಾ, ಸೂಪರ್, thank you. ಯಾರ ಜೊತೆ ಮಾತಾಡ್ತಿದ್ದೀನಿ ಅನ್ಕೊಂಡ್ರಾ? ನಾನು ದಾಶರಥಿ ಚಿಟ್ ಫಂಡ್ಸ್ ಅವ್ರ ಜೊತೆ ಮಾತಾಡ್ತಿದ್ದೆ. ಏನಪ್ಪ ವಿಷಯ ಅಂತಂದ್ರೆ, ನಾನು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಿದ್ದೆ. ಯಾವುದೇ ಪ್ರಾಪರ್ಟಿ ಭದ್ರತೆ ಇಲ್ಲದೆ, ಚೆಕ್ ಸೆಕ್ಯೂರಿಟಿ ಇಲ್ಲದೆ ಕೇವಲ ಮೂವತ್ತೇ ನಿಮಿಷದಲ್ಲಿ ಚೀಟಿ ಹಣನ ಕೈ ಕೊಟ್ಟರು. ಎಷ್ಟು ಸುಲಭ ಅಲ್ವಾ? ನೀವು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕ್ಬೇಕಾ? ಹಾಗಾದರೆ ಇಂದೇ ಕರೆ ಮಾಡಿ ದಾಶರಥಿ ಚಿಟ್ ಫಂಡ್ಸ್ಗೆ.
Namaami Shankara. Dasarathi chits private limited ಅರ್ಪಿಸುವ ನಿಮ್ಮ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳಿಗೆ ವಿಜಯದಶಮಿ ಹಬ್ಬದ ಶುಭಾಶಯ. ವಿಜಯದಶಮಿ ಬ್ರಹ್ಮ ಕೊಟ್ಟಿರ್ತಕ್ಕಂಥ ಮೂರು ಮುಕ್ಕಾಲು ಅಮೃತಗಳಿಗೆ ಅಂತ ಹೇಳ್ತೀವಿ. ತುಂಬ ಜನ ಗುರುಗಳೇ ನಾವು ಭೇಟಿ ಆಗ್ಲಿಕ್ಕಾಗೋಲ್ಲ, ನಮಗೆ ಅಂತ ಒಂದು ಶುಭ ಕಾರ್ಯ, ಶುಭ ಕೆಲಸ, ಶುಭ ವ್ಯವಹಾರ, ಶುಭ ವ್ಯಾಪಾರ ಆರಂಭ ಮಾಡಲು ಪ್ರತಿಯೊಂದು ಬಾರಿಗೂ ಓಡ್ ಬರಬೇಕು, ಓಡೋಗ್ಬೇಕು, ಕೇಳಬೇಕು, ಪುರೋಹಿತರ ಹತ್ರ, ಆಗಮಿಕರ ಹತ್ರ, ಆಚಾರ್ಯರ ಹತ್ರ ಅನ್ನೋ ಒಂದು ಒದ್ದಾಟ ಇರುತ್ತೆ. ಅಂಥ ಒದ್ದಾಟ ದೂರ ಮಾಡಲು ಒಂದು ವಿಶೇಷ ಮುಹೂರ್ತ, ಮೂರು ಮುಕ್ಕಾಲು ಗಳಿಗೆಯ ಒಂದು ಅದ್ಭುತವಾದಂಥ ಒಂದು ಅಮೃತ ಸಿದ್ಧಿ ಯೋಗದ ದಿನ ವಿಜಯದಶಮಿ. ಒಂದು ಒಂದು ಯುಗಾದಿ, ಎರಡನೇದು ಅಕ್ಷಯ ತೃತೀಯ, ಮೂರನೇದು ವಿಜಯದಶಮಿ, ನಾಲ್ಕನೇದು ದೀಪಾವಳಿ. ಅದರಲ್ಲೂ ವಿಜಯದಶಮಿಯ ದಿನದಂದು ಆರಂಭ ಮಾಡುವ ಯಾವುದೇ ಒಂದು ವ್ಯಾಪಾರ ವ್ಯವಹಾರ ಅದ್ಭುತ ಸಂಕಲ್ಪವನ್ನ ಆರಂಭ ಮಾಡಿಕೊಂಡರೆ, ಆರಂಭ ಮಾಡಬೇಕೇನೋ ಒಂದು ಕಾರ್ಯ, ಒಂದು ಕೋರ್ಸಿಗೆ ಸ್ಟಾರ್ಟ್ ಆಗಬೇಕು, ಒಂದು ಸ್ಟಡಿಗೆ ಸ್ಟಾರ್ಟ್ ಮಾಡ್ಕೋಬೇಕು, ಒಂದು ಜಿಮ್ಗೆ, ಒಂದು ಸ್ಪೋರ್ಟ್ಸ್ಗೆ, ಒಂದು ಕಲೆಗೆ, ಒಂದು ವಿದ್ಯೆಗೆ, ಒಂದು ಕಾರ್ಯಕ್ಷೇತ್ರಕ್ಕೆ, ಯಾವುದನ್ನಾದರೂ ಕಾರ್ಯಕ್ಷೇತ್ರ ಸಿದ್ಧಿಸಿಕೊಳ್ಳಬೇಕು ಅಂತ ಅಂದುಕೊಳ್ಳುವವರು ಈ ವಿಜಯದಶಮಿಯ ದಿನದಂದು ಸಂಕಲ್ಪ ಮಾಡಿಕೊಂಡು ಆರಂಭ ಮಾಡಿದರೆ ಅದನ್ನು ತಡೆ ಹಾಕೋರೇ ಇಲ್ಲ. ಇವತ್ತಿನ ದಿನ ಪೂರ್ತಿ ಶ್ರವಣ ನಕ್ಷತ್ರ, ತಿರುವೋಣಂ, ಶ್ರೀನಿವಾಸ, ಆಂಡಾಳ್ ನಕ್ಷತ್ರ ಅಂತ ಕೂಡ ಹೇಳ್ತಾರೆ, ಅಮ್ಮನವರ ನಕ್ಷತ್ರ ಅಂತ ಕೂಡ. ಅಂಥದ್ದೊಂದು ಅದ್ಭುತವಾದಂಥ ದಿನ ಮಕ್ಕಳೇ. ಇದು ನಮಗೆ ನಮ್ಮ ದೇವ ಪರಂಪರೆ, ಗುರು ಪರಂಪರೆ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂಕಲ್ಪದ ದಿನ. ಏನಾದರೂ ಅಂಥದ್ದೊಂದು ವಿಶೇಷ ಪ್ರಚೋದನೆ ಒಂದು ಆರಂಭ ಮಾಡ್ಕೋಬೇಕು. ರಾಮಕೋಟಿ ಆರಂಭ ಮಾಡ್ಕೋತೇವೆ ಗುರುಗಳೇ. ಇವತ್ತಿಂದ ಲೈ ಲಲಿತಾ ಸಹಸ್ರನಾಮ, ದೇವಿ ಭಾಗವತ, ಇವತ್ತಿಂದ ನಾವು ಒಂದು ಸಿದ್ಧಿಗೆ ನಿಂತ್ಕೋತೇವೆ, ಒಂದು ವಾಕಿಂಗ್ ಸ್ಟಾರ್ಟ್ ಮಾಡ್ತೇವೆ ಆರೋಗ್ಯಕ್ಕೋಸ್ಕರ. ಇವತ್ತಿಂದ ಒಂದೊತ್ತು ಉಪವಾಸ ಇರ್ತೇವೆ ಆರೋಗ್ಯಕ್ಕೋಸ್ಕರ. ಇವತ್ತಿಂದ ನನ್ನ ಕಾರ್ಯಕ್ಷೇತ್ರಕ್ಕೆ ಬೇಕಾದಂಥ ವಿದ್ಯೆಯನ್ನು ಪಡೆಯಲು ಆರಂಭ ಮಾಡ್ಕೋತಾನೆ. ಇವತ್ತು ಕೋರ್ಸ್ ಸೇರ್ಲಿಕ್ಕಾಗ್ಲಿಲ್ಲ ಅಂದ್ರೂ ಕೋರ್ಸ್ಗೆ ಸಂಬಂಧಪಟ್ಟಂಥ ಪುಸ್ತಕ ತಗೊಬಂದು ಒಂದೆರಡು ಪೇಜ್ ಓದ್ಕೊಳ್ಳಿಕ್ಕೆ ಆರಂಭ ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಂಡು ಆ ತಾಯಿಯನ್ನು. ಅಂತ ಒಂದು ಅದ್ಭುತವಾದಂಥ ಒಂದು ದಿನ, ಬ್ಯೂಟಿಫುಲ್. ಪ್ರಯತ್ನ ಮಾಡಿ. ವಿಜಯದಶಮಿ ಅಂದ್ರೆ ವಿಜಯ ದುಂದುಬಿಯೇ, ಯಾರೂ ತಡೆಯೋಕ್ಕಾಗೋದಿಲ್ಲ. ತುಂಬ ಜನ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಯಾವ್ದ್ಯಾವುದೋ ಪುಣ್ಯಕ್ಷೇತ್ರಗಳು, ತೀರ್ಥಕ್ಷೇತ್ರಗಳು, ದೇವಕ್ಷೇತ್ರಗಳು ಎಲ್ಲ ಹೋಗ್ತಿರ್ತಾರೆ. ಎಲ್ಲೋ ದೂರದ ಆಲಯಗಳಿಗೆ ನಿಜವೇ ನಿಮಗೆ ವ್ಯವಸ್ಥೆ ಇದೆ, ಅನುಕೂಲ ಇದೆ, ಹೋಗಿ ಬರ್ಬೋದು. ಆದರೆ ಯಾರಿಗೂ ಗೊತ್ತಿಲ್ಲದ ಒಂದು ಸತ್ಯ ಹೇಳ್ತೇನೆ ಮಕ್ಕಳೇ, ನಿಮ್ಮ ಗ್ರಾಮ ದೇವತೆಯ ಪೂಜೆ ಇವತ್ತು ವಿಜಯದಶಮಿ ದಿನ ಮಾಡ್ಕೊಳ್ಳಿ, ತುಂಬ ಅನುಕೂಲ. ಯಾವುದನ್ನು ಮರೆತರೂ ಊರ ದೇವಿ, ಗ್ರಾಮ ದೇವಿ. ಅದಕ್ಕೆ ನೋಡಿ ನನ್ನ ಗಂಗಮ್ಮ ಕ್ಷೇತ್ರದಲ್ಲಿ ಅಂಥದ್ದೊಂದು ವಿಶೇಷ ಪುಣ್ಯಾಹನ ಕಾರ್ಯ ನಡೀತಿದೆ. ಪಲ್ಲಕ್ಕಿ ಅಮ್ಮನವರೇ ಹೊರಗಡೆ ಬರ್ತಿದ್ದಾರೆ, ಬನ್ನೋ ನಾನು ನಿಮ್ಮ ಮನೆ ಹತ್ರ ಬರ್ತೇನೆ, ನಿಮ್ಮ ದರ್ಶನ ನಾನು ಮಾಡೋಕ್ ಬರ್ತಿದ್ದೇನೆ ಬನ್ನಿ ಅಂತ. ಆ ಗ್ರಾಮದೇವಿಯ ಉತ್ಸವವನ್ನು ಅಷ್ಟು ವಿಶೇಷವಾಗಿ ಮಾಡ್ತಿರ್ತಕ್ಕಂಥದ್ದು, ಅದರ ಪೂರ್ಣ ಸಂಕಲ್ಪ ನಿಮಗೆ ಸಿಗತಕ್ಕಂಥದ್ದು ಅಂತ ಒಂದು ವಿಶೇಷ. ಯಾಕೆ ಅಂತ ಹೇಳ್ತೇನೆ, ಗ್ರಾಮ ದೇವತೆಯ ಪೂಜೆ ಮಾಡ್ಲಿಲ್ಲ ಊರ್ಜಿತ ಆಗಲ್ಲ ಮಕ್ಕಳೇ. ನೀವು ನೋಡಿ, ಈ ಅಯೋಧ್ಯೆಗೆ ಸಂಬಂಧಿಸಿದ ಒಂದು ದೊಡ್ಡದಾದಂಥ ದಂತಕಥೆ ಇದೆ, ವಿಶೇಷ ಕಥೆ ಇದೆ.
ಗ್ರಾಮದೇವರ ಒಂದು ಶಕ್ತಿ. ಯಾರೋ ಗುರುಗಳು, ದೊಡ್ಡ ಗುರುಗಳು, ಒಂದು ಚರ್ಚೆ ನಡೆಯುತ್ತೆ, ಏನಿದು ಇಷ್ಟು ವರ್ಷಗಳಿಂದಲೂ ಇದಕ್ಕೊಂದು ಸಮಸ್ಯೆ ಇದೆ, ಇದಕ್ಕೆ ಪರಿಷ್ಕಾರ ಸಿಗ್ತಿಲ್ಲ ಈ ದೇವಸ್ಥಾನಕ್ಕೆ. ಅಯೋಧ್ಯ ಕ್ಷೇತ್ರದಲ್ಲಿ ನನ್ನ ರಾಮ ಜನಿಸಿದ್ದು, ಆ ರಾಮರ ವಿಗ್ರಹ, ಆ ರಾಮಲಲ್ಲ ಪ್ರತಿಷ್ಠಾಪನೆಗೆ ಎಷ್ಟು ವಿಘ್ನ ಆಗ್ತಿದೆ, ಏನೇನೋ ತೊಂದರೆಗಳಾಗ್ತಿದೆಯಲ್ಲ, ಏನಿರ್ಬೋದು ಅಂತೆಲ್ಲ ಚರ್ಚೆ ಮಾಡಿ ಅಷ್ಟಮಂಗಳ ಹಾಕಿ ಪರೀಕ್ಷಿಸಿದಾಗ ಅವ್ರಿಗೆ ಗೊತ್ತಾಗುತ್ತೆ ಅಯೋಧ್ಯೆಯ ಗ್ರಾಮ ದೇವತೆಯನ್ನ ನಿರ್ಲಕ್ಷಿಸಿದ್ದಾರೆ ಅಂತ. ಆವತ್ತಿಂದ ನಿರ್ಲಕ್ಷಿಸ್ಬಿಟ್ಟಿದ್ದಾರೆ. ಹುಡುಕಿ ಅಂತಾರೆ. ಹುಡುಕಿದ್ರೆ ಆ ಅಯೋಧ್ಯೆಯ ಗ್ರಾಮ ದೇವತೆಯ ಹೆಸರು ದೇವಕಾಶಿ. ಎಲ್ಲೋ ಮೂಲೆಯಲ್ಲಿ ಆಲಯ, ಸುತ್ತು ಮುತ್ತು ಕಸ ಕೊಂಪೆ ತುಂಬ್ಕೊಬಿಟ್ಟಿದೆ, ಅನಾಗರಿಕರು ತುಂಬ್ಕೊಬಿಟ್ಟಿದ್ದಾರೆ, ಬೇರೆ ಬೇರೆ ಥರದ್ದು. ಎಮ್ಡೇಟ್ ಮಾತಾಡಿ ಆ ಗುರು ಪರಂಪರೆ ಆ ಕ್ಷೇತ್ರವನ್ನು ಮೊದಲು ರಕ್ಷಿಸ್ತಾರೆ, ರೆಡಿ ಮಾಡ್ತಾರೆ. ಅದಕ್ಕೆ ಸಲ್ಲಬೇಕಾದಂಥ ಪೂಜಾ ಪುನರ್ ಪ್ರತಿಷ್ಠಾಪನಾ. ಯಾಕಂದ್ರೆ ಒಂದು ಆಲಯ ಸುಮ್ಮನೆ ಎಲ್ಲ ಪಾಳು ಬೀಳಬಾರ್ದು ನಮ್ಮನ್ನ. ಅದಕ್ಕೆ ಹೇಳ್ತಾರೆ, ಈ ಶರೀರಕ್ಕೆ ಮೀರಿದ ದೇವಕ್ಷೇತ್ರವಿಲ್ಲ, ಮನಸ್ಸಿಗೆ ಮೀರಿದ ತೀರ್ಥವಿಲ್ಲ ಅಂತ ಹೇಳ್ತಾರೆ. ಅನುಭವಕ್ಕೆ ಮೀರಿದ ಗುರುವಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಗುರು ಪರಂಪರೆ. ಹೇಳೋದೇನಂದ್ರೆ ಅನುಭವಕ್ಕೆ ಮೀರಿದ ಗುರುವಿಲ್ಲ, ಈ ದೇಹಕ್ಕೆ ಮೀರಿದ ಕ್ಷೇತ್ರವಿಲ್ಲ ದೇವಸ್ಥಾನ ಅನ್ನೋದೇನು. ಅದಕ್ಕೆ ಆಗಾಗ ಹೇಳ್ತಿರ್ತಾನೆ, ಏನ್ರು ಹಿಂಗೆ ಇಟ್ಕೊಂಡಿದ್ದೀರಾ ಈ ದೇವಕ್ಷೇತ್ರವನ್ನ, ಒಂದು ಪಟ್ಟಾಗಿ ಇಟ್ಕೋಬೇಕು. ಏನ್ ತಿಂತಿದ್ದೀವಿ, ಹೇಗೆ ಇಟ್ಕೊಂಡಿದೀವಿ, ದೇಹ ಮಾತನಾಡುತ್ತೆ, ಶಿಥಿಲ ಆಗ್ತಿದೆ, ಸುಕ್ಕಿಡಿತಿದೆ, ಕಾಯಿಲೆಗಳ ಕೊಂಪೆ ಮಾಡ್ಕೋತಿದ್ದೀರಿ, ಬಿ ಪಿ, ಶುಗರು, ಥೈರಾಯ್ಡು, ಇನ್ನೊಂದು ಇನ್ನೊಂದು, ಏನ್ ರಕ್ಷಿಸ್ಕೊಳ್ಳೋದು? ನಿಮ್ಗೋಸ್ಕರ ಒಂದು ಮುಕ್ಕಾಲು ಗಂಟೆ ಬೇರೆ ಏನೇನೋ ಮಾಡ್ತೀರಿ, ಮೊಬೈಲ್ ಇಟ್ಕೊಂಡು ರೀಲ್ಸ್ ನೋಡ್ತಾ ಕುತ್ಕೋತೀರಿ, ಬೇಡವಾದದ್ದೆಲ್ಲ ಬೇಕಿರೋದು ನೋಡ್ತೀರಿ, ಬೇಡವಾದದ್ದು ಹೆಚ್ಚಾಗಿ ನೋಡ್ತೀವಿ, ಉಪಯೋಗವಿಲ್ಲದನ್ನ ಹೆಚ್ಚಾಗಿ ನೋಡ್ತೀವಿ, ಅನಾಗರಿಕತೆಯನ್ನ ತುಂಬಿರ್ತಕ್ಕಂಥದ್ದನ್ನ ಹೆಚ್ಚಾಗಿ ನೋಡ್ತೇವೆ. ನೀವು ಇವತ್ತು ಯಾವುದೇ ಪಿಕ್ಚರ್ಗೆ ಹೋದ್ರೆ, ಮೊನ್ನೆ ಕೇಳಿದೆ, ಮನೇಲೆಲ್ಲ ಕುಟುಂಬ ತುಂಬ್ಕೊಬಿಟ್ಟಿದ್ದಾರೆ, ಹಬ್ಬ ಸಡಗರ ನಮಗೆ ನವರಾತ್ರಿ ಅಮ್ಮನವರ ಉತ್ಸವ ಅದು ಎಲ್ಲ ತುಂಬ್ಕೊಬಿಟ್ಟಿದ್ದಾರೆ. ಯಾವುದೋ ಒಂದು ಪಿಕ್ಚರ್ಗೆ ಎ ಸರ್ಟಿಫಿಕೇಟ್ ಇದೆ, ಮನೇಲಿ ಮಕ್ಕಳಿದ್ದಾರೆ, ಇಪ್ಪತ್ತೆರಡು ಜನ ಮಕ್ಕಳು, ಎಲ್ಲ ಒಂದು ಹದಿನೆಂಟು ವಯಸ್ಸಿನ ಒಳಗಡೆ ಇರೋರು, ಹದಿನೆಂಟಕ್ಕೆ ಮೇಲೆ ಒಂದು ಐದು ಜನ, ಒಳಗಡೆ ಇರೋರು ಒಂದು ಹದಿನಾರು ಹದಿನೈದು ಜನ. ಎಲ್ಲಿ ಕರ್ಕೊಂಡು ಹೋಗೋದು?
A strictly mentioned not allowed, ticket ತಗೊಂಡಿದ್ರು refund ಇಲ್ಲ ಅಂತ ಹೇಳಿದೆ. ಇವೆಲ್ಲ ಹೋಗಿ ನೋಡೋದಾ, ನೋಡಿ ನಾನೊಂದು ಮೂವಿ ಹಾಕ್ತೇನೆ ಬನ್ನಿ ಅಂತ ಒಂದು ಅದ್ಭುತವಾದಂಥ ಒಂದು ವಿಶೇಷವಾದಂಥ ಮೂವಿ ಹಾಕಿದೆ. ಮನೇಲೆ ಎಲ್ಲರೂ ಕುಳಿತುಕೊಂಡು ನೋಡೋ ಅಂಥದ್ದು, ಆನಂದ ಪಡುವಂಥದ್ದು. ಅಲ್ಲೆಲ್ಲೋ ಹೋಗಿ ಇದೆಲ್ಲ ಹೊಡಿ ಬಡಿ ಬಾಟ್ಲು ಸಿಗರೇಟು ಸುಟ್ಟ ಸುಗಾರು what ever, ನಮ್ಮ ಅಭ್ಯಾಸಗಳು ಮನೆ ಒಳಗಡೆ ಇರಬೇಕು. ನಮ್ಮ ಧರ್ಮದ ಆಚರಣೆಗಳು, ಪರ್ಸನಲ್ ಆಚರಣೆಗಳು ನಮ್ಮ ಒಂದು ನಾಲ್ಕು ಗೋಡೆಯಲ್ಲಿ ಇರಬೇಕು. ಎಲ್ಲೋ ಬಾಟ್ಲ್ ಇಟ್ಕೊಂಡು, ಎಲ್ಲೋ ಸುಟ್ಟ ಇಟ್ಕೊಂಡು ಇದೆಲ್ಲ ಏನಾಗ್ಬಿಟ್ಟಿದೆ ಅಂದ್ರೆ ಆ ರೀತಿ ಮಾಡಿದ್ರೇನೆ ಅದು ಇವತ್ತು ಏನಾಗ್ಬಿಟ್ಟಿದೆ, ವಿಕೃತಿ ಯಾವ ಮಟ್ಟಕ್ಕೆ ಬೆಳೆದು ಬಿಟ್ಟಿದೆ ಅಂದ್ರೆ ಮನುಷ್ಯ ಇನ್ನೊಬ್ಬ ಪಕ್ಕದಲ್ಲಿ ಸಾಯ್ತಿದ್ರು ರೀಲ್ಸ್ ಮಾಡ್ತಾ ಫೋಟೋ ತೆಗಿತಾ ನಿಂತಿರ್ತಾನೆ. ಅದಾಗ್ಬಿಟ್ಟಿದೆ ಮಕ್ಕಳು. ಎಲ್ಲಿದೆ ಹೇಳಿ? ಎಲ್ಲ ನಿಜ ಹೇಳ್ಬೇಕು ಅಂದ್ರೆ ನೋವಾಗುತ್ತೆ, ಇರ್ಲಿ ನೋಡಿ. ಇದನ್ನ ಸಂಕಲ್ಪ ತಗೊಂಡು ಆ ದೇವಕಾಶಿ ದೇವಸ್ಥಾನವನ್ನ ಪುನರ್ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ದೇವಿಗೆ ಏನೇನು ಸಲ್ಲಬೇಕೋ ಅದರ ನಿಯಮಬದ್ಧವಾಗಿ ಪೂಜೆ ನಿಯಮ ಎಲ್ಲ ಮಾಡ್ತಾರೆ. ನಂಬಲ್ಲ, ಒಂದು ಹದಿನೈದು ಇಪ್ಪತ್ತು ವರ್ಷದಲ್ಲೇ ಶತಶತಮಾನಗಳಿಂದಲೂ ಅಡ್ಡಿಯಾಗಿ ನಿಂತಿದ್ದಂಥ ಆ ಒಂದು ಕಾರ್ಯ, ಕಡಿಮೆ ಅಂದ್ರೂ ಒಂದು ನೂರು ವರ್ಷಗಳಿಂದಲೂ ಅಡ್ಡಿಯಾಗಿ ನಿಂತಿದ್ದಂಥ ಕಾರ್ಯ ಒಂದು ಹದಿನೈದು ಹದಿನೆಂಟು ಮ್ಯಾಕ್ಸಿಮಮ್ ಇಪ್ಪತ್ತೇ ವರ್ಷದಲ್ಲಿ ಸಮಸ್ಯೆಗೆ ಪರಿಷ್ಕಾರ, ಸಮಸ್ಯೆಗೆ ಪಿಂಡ ಇಟ್ಬಿಟ್ರು. ಅದಕ್ಕೆ ಹೇಳ್ತಿದ್ದೇನೆ, ಗ್ರಾಮ ದೇವತೆಯ ಪೂಜೆ ಅತೀ ಶ್ರೇಷ್ಠ. ಎಲ್ಲೋ ಇರೋ ಗುಡ್ಡದ ದೇವರು ಹೋಗ್ತೇವೆ, ಎಲ್ಲೋ ಇರೋ ಪುಣ್ಯಕ್ಷೇತ್ರ, ಈ ದೇಹಕ್ಕೆ ಮೀರಿದ ಕ್ಷೇತ್ರವಿಲ್ಲ, ಮನಸ್ಸಿಗೆ ಮೀರಿದ ತೀರ್ಥವಿಲ್ಲ. ಕಾಪಾಡ್ಕೊಳ್ಳಿ. ನಿಮ್ಮ ಗ್ರಾಮ ದೇವತೆಗೆ ಅಲಂಕಾರ, ಗ್ರಾಮ ದೇವತೆಗೆ ದೀಪ, ಗ್ರಾಮ ದೇವತೆಗೆ ಸೇವೆ, ಗ್ರಾಮ ದೇವತೆಗೆ ನೈವೇದ್ಯ. ನಿಮ್ಮ ಮಟ್ಟಕ್ಕೆ ಏನೋ ಒಂದು ನನ್ನ ಮಟ್ಟಕ್ಕೆ ಮಾಡ್ತೇನೆ ಗುರುಗಳ. ಅದಕ್ಕೆ ಅಮ್ಮನವರ ಪ್ರಸಾದಗಳು, ನೈವೇದ್ಯಗಳು ಇವುಗಳ ಬಗ್ಗೆ ತಿಳಿಸ್ಕೊಡ್ತಿದ್ದೇನೆ. ಇವತ್ತು ತಿಳಿಸ್ತಿರ್ತಕ್ಕಂಥ ಈ ಸಿದ್ಧಾನ್ನ ಪ್ರಸಾದ ನಿಮಗೆ ಅನುಕೂಲ ಆದಾಗ ಯಾವುದೋ ಒಂದು ದಿನ ಗುರುಗಳೇ ಒಂದು ಸಂಕಲ್ಪ ಮಾಡ್ಕೋತಿದ್ದೆ, ಒಂದು ಇಪ್ಪತ್ತೊಂದು ದಿನ, ನಲವತ್ತೆರಡು ದಿನ, ನಲವತ್ತೆಂಟು ದಿನ, ಇಲ್ಲ ಇವತ್ತೇ ಹೋಗ್ತೇವೆ, ಇವತ್ತೇ ಮಾಡ್ಕೊಂಡು ಸಂಜೆ ಅಮ್ಮನವ್ರಿಗೊಂದು ಸೇವೆ ಮಾಡ್ಕೊಂಡು ಪ್ರಸಾದವಾಗಿ ಹಂಚ್ತೇವೆ ಗುರುಗಳೇ. ಸಿದ್ಧಾನ್ನವೇ ಸಿದ್ಧಿ ಪಡೆಯುವಂಥ ವಿಜಯದಶಮಿಗೆ ಕೊಡ್ತಿರ್ತಕ್ಕಂಥ ಮಹಾಪ್ರಸಾದ ಇದನ್ನ ಮಾಡ್ಕೊಳ್ಳಿ. ಶ್ಲೋಕ ನೂರ ಏಳರಲ್ಲಿ ಲಲಿತಾ ಸಹಸ್ರನಾಮದಲ್ಲಿ ಆ ಒಂದು ವಿಶೇಷ ಪ್ರಸಾದದ ಬಗ್ಗೆ ಉಲ್ಲೇಖವಿದೆ. ಮುದ್ಗೌದನಾಸಕ್ತ ಚಿತ್ತ ಸಾಕಿನ್ಯಾಂಬ ಸ್ವರೂಪಿಣಿ ಆಜ್ಞಾಚಕ್ರಬ್ಜ ನಿಲಯ ಶುಕ್ಲವರ್ಣ ಷಡಾನನ.
ಮುದ್ಗೌದನಾಸಕ್ತ, ಮುದ್ಗೌದನಾಸಕ್ತ ಅನ್ನ, ಅದರ ಅರ್ಥ ಉದ್ದಿನ ಬೇಳೆಯನ್ನ ಬೆರೆಸಿ ಮಾಡಿದಂಥ ಅನ್ನ ಅಮ್ಮನವರಿಗೆ ತುಂಬಾ ಇಷ್ಟ, ಶಕ್ತಿದಾತ. ಇವತ್ತಿಗೂ ಮನೇಲಿ ಮಕ್ಕಳು ಊಟ ಮಾಡ್ಲಿಲ್ಲ ಅಂದ್ರೆ ನಮ್ಮ ಮನೆಗಳಲ್ಲಿ ನಾನು ಹೇಳ್ಕೊಡ್ತೇನೆ. ನಿನ್ನೆ ಕೂಡ ಮನೇಲಿ ಪುಟ್ಟ ಪುಟ್ಟ ಮಕ್ಕಳು ಗಲಾಟೆ ತಿಂತಿಲ್ಲ ಕೆಲವು, ಒಳ್ಳೆ ಉದ್ದಿನ ವಡೆ ಮಾಡಿ ಅಂತ ಓಂಕಾಳು ಹಾಕಿ, ಮೆಣಸು ಹಾಕಿ, ಒಂದ್ ಸ್ವಲ್ಪ ಕೊಬ್ಬರಿ ಹಾಕಿ, ಹ್ಮ್ ಒಳ್ಳೆ ಒಂದು ಉದ್ದಿನ ಬೇಳೆನ ನೆನೆಸ್ಬಿಟ್ಟು ಉದ್ದಿನ ವಡೆ ಮಾಡಿ ಅಂದೆ. ಅಚ್ಚುಕಟ್ಟಾಗಿ ಚಟ್ನಿ ಇಟ್ಟು ಬಿಸಿ ಬಿಸಿಯಾಗಿ ಎಲ್ರಿಗೂ ಎರಡೆರಡು ಉದ್ದಿನ ವಡೆ, ಒಂದು ತಿನ್ನೋ ಜಾಗದಲ್ಲಿ ಎರಡು ತಿಂದ್ರು. ಅನ್ನ ತಿಂತಾನೇ ಇಲ್ಲ ಬಾವ, ಅನ್ನ ತಿಂತಾನೇ ಇಲ್ಲ ಅಣ್ಣ, ಸಾಕದು. ನೀವು ನಂಬೋಲ್ಲ, ಒಂದು ಮುನ್ನೂರು ಗ್ರಾಮ್ ಮೀಟ್, ಏನು ಈ ಒಂದು ರೆಡ್ ಮೀಟ್ ಮಾಂಸೋತ್ಪನ್ನ ಅಂತ ಹೇಳ್ತಾರಲ್ವಾ, ಏನ್ ತಿಂತಾರೆ ಒಬ್ಬರು ಮುನ್ನೂರು ಗ್ರಾಮ್, ಅಷ್ಟು ಶಕ್ತಿಯನ್ನ ಎರಡು ಉದ್ದಿನ ವಡೆ ಕೊಡುತ್ತೆ ಅಂದ್ರೆ ನೀವು ನಂಬ್ತೀರ? ಅಷ್ಟು ಶಕ್ತಿ, ಹೈ ಕ್ಯಾಲೋರಿ. ಹೈಲಿ ಒಂದು ಐನೂರಿಂದ ಆರ್ನೂರು ಕ್ಯಾಲೋರಿ ಬರುತ್ತೆ. ನೀವು ತಿನ್ನೋ ಅನ್ನದಲ್ಲಿ ನಿಮ್ಗೆ ನೂರು ಕ್ಯಾಲೋರಿ, ಐದು ಪಟ್ಟು ಆರು ಪಟ್ಟು ನೆನಪಿಟ್ಕೊಳ್ಳಿ. ಆಡ್ಕೊಂಡಿರ್ತಾರೆ ನೋಡಿ ಅಂದೆ, ಊಟನೇ ಮಾಡ್ತಿಲ್ಲ ಅವ್ರು ಆನಂದವಾಗಿ, ಹೈಲಿ ಕ್ಯಾಲಿಬರ್ ಅದು. ಅದಕ್ಕೆ ಬೆಳ್ಳಂಬೆಳಗ್ಗೆ ಇವತ್ತಿಗೂ ನಮ್ಮ ಮಂಗಳೂರು, ಉಡುಪಿ, ಕುಂದಾಪುರ ಪ್ರಾಂತ್ಯದಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಎರಡು ಇಡ್ಲಿ, ಫರ್ಮಿಟೆಡ್ ಫುಡ್. ಹ್ಮ್ ರಾತ್ರಿ ನೆನೆಸಿರೋ ಅಕ್ಕಿಯನ್ನ ಬೆಳಿಗ್ಗೆ ತೆಗೆದು ರುಬ್ಬಿ, ಹಾ ಇಲ್ಲ ನೆನೆಸಿರ್ತಕ್ಕಂಥದ್ದನ್ನ ರಾತ್ರಿಯೇ ರುಬ್ಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಕಲಸಿ ಒಂದೆರಡು ಇಡ್ಲಿ, ಪಕ್ಕದಲ್ಲಿ ಒಂದು ಉದ್ದಿನ ವಡೆ. ಹಾ ಏನಕ್ಕೆ ನಾವು ವೈದಿಕರು ಗಟ್ಟಿ ಅಂದ್ರೆ ನೋಡಿ ಈ ಉದ್ದಿನ ವಡೆಯಲ್ಲಿ ಮುದ್ಗೌದನಾಸಕ್ತ, ಅಷ್ಟು ಶಕ್ತಿ ನೋಡಿ. ಅದನ್ನು ಹೆಂಗ್ ಮಾಡಬೇಕು ಅಂತ ಅದ್ಭುತವಾಗಿ ಆ ತಾಯನೇ, ಆ ಜಗನ್ಮಾತೆ ಸ್ವರೂಪ ಹೇಳ್ಕೊಟ್ಟಿರೋದು. ಇದನ್ನ ನಾನು ನಿಮಗೆ ತಿಳಿಸ್ತಿದ್ದೇನೆ. ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಉದ್ದಿನ ಬೇಳೆಯನ್ನ ಒಂದು ಅಳತೆಯ ಅಕ್ಕಿ, ಅಂದ್ರೆ ಒಂದು ಸೇರ್ ಅಕ್ಕಿ, ಅದರಲ್ಲಿ ಅರ್ಧ ಉದ್ದಿನ ಬೇಳೆ, ಅಂದ್ರೆ ಒಂದು ಕೆ ಜಿ ಅಕ್ಕಿ ತಗೊಂಡ್ರೆ ಅರ್ಧ ಕೆ ಜಿ ಉದ್ದಿನ ಬೇಳೆ, ಒಂದಷ್ಟು ಬೆಲ್ಲ, ಅಷ್ಟೇ ಅಳತೆಯಲ್ಲಿ ಕೊಬ್ಬರಿ, ಒಂದು ಹಿಡಿ ರುಚಿಗೆ ತಕ್ಕಷ್ಟು ಉಪ್ಪು, ಕಾಳು ಮೆಣಸು, ಸೈಂಧವ ಲವಣ, ಅದರಲ್ಲಿ ಅರ್ಧ ಜೀರಿಗೆ, ಸ್ವಲ್ಪ ಹಸುವಿನ ತುಪ್ಪ, ಹಸುವಿನ ಹಾಲು, ಇವೆಲ್ಲವನ್ನು ಹಾಕಿ ಮಂದಾಗ್ನಿಯಲ್ಲಿ ಬೇಯಿಸಿದ ಅನ್ನವನ್ನು ಸಿದ್ಧಾನ್ನವೆನ್ನುತ್ತಾರೆ. ಮಹರ್ಷಿಗಳು, ಋಷಿಗಳು, ತಪಸ್ವಿಗಳು ತಿಂತಾ ಇದ್ದಿದ್ದು ಇದನ್ನೇ.
ಬರೆದಿಟ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಿದ್ದಾರೆ, ನಿಮ್ಮ ಮಕ್ಕಳು ಪುಷ್ಟಿಯಾಗಿರ್ಬೇಕು, ನಿಮ್ಮ ಯಜಮಾನರು ಪುಷ್ಟಿಯಾಗಿರ್ಬೇಕು, ನಿಮ್ಮ ಧರ್ಮಪತ್ನಿ ಪುಷ್ಟಿಯಾಗಿರ್ಬೇಕು. ವಯಸ್ಸು ಅರವತ್ತಾಗ್ಬಿಟ್ಟಿದೆ, ಕೀಲ್ ನೋವಿದೆ ಗುರುಗಳೇ, ಸೊಂಟ ನೋವಿದೆ ಗುರುಗಳೇ, ಕುತ್ತಿಗೆ ನೋವಿದೆ ಗುರುಗಳೇ, ಯಾಕೋ ಶಕ್ತಿ ಇಲ್ಲ, ಚೈತನ್ಯ ಇಲ್ಲ ಅನ್ನತಕ್ಕಂಥದ್ದೆಲ್ಲ ಹೇಳ್ತಿದ್ದೀರಲ್ವಾ? ಈ ಸಿದ್ಧಾನ್ನ ಪ್ರಸಾದವನ್ನೇ ಮಹರ್ಷಿಗಳು ತಿಂತಾ ಇದ್ದಿತ್ತು. ಸಿದ್ಧಾನ್ನ ಪ್ರಸಾದ. ನಿಮ್ಮ ಮನೇಲಿ ಒಂದು ನಾಲ್ಕು ಜನ, ಒಂದು ಕೆ ಜಿ ಅಕ್ಕಿ ಸಾಕು. ಒಂದು ಕೆ ಜಿ ಅಕ್ಕಿ ತಗೊಳ್ಳಿ, ಅದರ ಅರ್ಧದಷ್ಟು ಉದ್ದಿನ ಬೇಳೆ, ಅರ್ಧ ಕೆ ಜಿ ಉದ್ದಿನ ಬೇಳೆ, ರುಚಿಗೆ ಒಂದು ಒಂದು ಇಷ್ಟು ಬೆಲ್ಲ ಹಾಕಿ, ಒಂದು ಕಾಲು ಕೆ ಜಿ ಬೆಲ್ಲ ಹಾಕಿ. ಹಾಕ್ತೀನಿ ಅಂದ್ರೆ ಅರ್ಧ ಕೆ ಜಿ ಬೆಲ್ಲ ಹಾಕ್ಬೋದು, ನೀವು ಕಾಲು ಕೆ ಜಿ ಬೆಲ್ಲ ಹಾಕಿ. ಅಷ್ಟೇ ಅಳತೆಯಲ್ಲಿ ಕೊಬ್ಬರಿ, ಒಂದು ಕಾಲು ಕೆ ಜಿ ಕೊಬ್ಬರಿ, ಒಣಗಿದ ಕೊಬ್ಬರಿ, ಒಂದು ಹಿಡಿ ಕಾಳುಮೆಣಸು, ಒಂದು ಹಿಡಿ ಉಪ್ಪು, ಒಂದಿಷ್ಟು ರುಚಿಗೆ ತಕ್ಕಷ್ಟು. ಅದರಲ್ಲಿ ಸೈಂಧವ ಲವಣ ಸಿಗುತ್ತೆ, ತಗೊಬಂದು ಅದನ್ನು ಕೂಡ ಒಂದು ಸ್ಪೂನ್ ಹಾಕ್ತಕ್ಕಂಥದ್ದು ಮಾಡಿ, ಒಂದು ಎರಡು ಸ್ಪೂನ್ ಜೀರಿಗೆ, ಹಸುವಿನ ತುಪ್ಪ, ಅದು ಒಂದು ನೂರು ನೂರೈವತ್ತು ಗ್ರಾಮ್ ಹಾಕಿ, ಹಾಕೋ ಹಾಗಿದ್ರೆ ಕಾಲು ಕೆ ಜಿ ಹಾಕಿ, ಒಂದು ಕಡಿಮೆ ಅಂದರು ಒಂದು ಎರಡು ಲೀಟರ್ ಹಾಲು ಹಾಕಿ. ನೀರಲ್ಲೆಲ್ಲ ಬೇಯಿಸೋದು, ಹಾಲಲ್ಲಿ. ಇದನ್ನ ಮಂದಾಗ್ನಿಯಲ್ಲಿ ಬೇಯಿಸ್ಕೋಬೇಕು. ಆ ಬೆಂದಿದೆ ಅಂದಾಗ ಅಮ್ಮನವರಿಗೆ ಇಟ್ಟು ಪ್ರಸಾದವಾಗಿ ಅದನ್ನ ಸೇವಿಸಿ ಎಲ್ಲರೂ. ಸಿದ್ಧಾನ್ನ ಇದನ್ನ ಹೆಂಗೆ ಹೇಳ್ತಾರೆ ಅಂದ್ರೆ, ಯೋಗ ಸಾಧಕರಿಂದ ಹಿಡಿದು ಸಾಕಿನಿ ದೇವತೆಗೆ ಪ್ರೀತಿ ಪಾತ್ರವಾದದ್ದು ನೆನಪಿಟ್ಟುಕೊಳ್ಳಿ. ಮುದ್ಗೌದನಾಸಕ್ತ ಚಿತ್ತ ಸಾಕಿನ್ಯಾಂಬ ಸ್ವರೂಪಿಣಿ. ಅಮ್ಮನವರಿಗೆ ಇದೊಂದು ರೀತಿ ತುಂಬಾ ಇಷ್ಟವಾದಂಥ ಒಂದು ಪ್ರಸಾದ ಅನ್ನತಕ್ಕಂಥದ್ದು. ಇದನ್ನ ಇಟ್ಟು ಸೇವಿಸೋದ್ರಿಂದ ಆ ತಾಯಿಯ ಆ ಶಕ್ತಿ, ಚಿತ್ತ, ಸ್ಥಿತಿ, ಲಯ, ಬುದ್ಧಿ, ಮೇಧಸ್ಸು, ಶರೀರ ಇವೆಲ್ಲವನ್ನೂ ರಕ್ಷಿಸುತ್ತಾಳೆ ಅನ್ನತಕ್ಕಂಥದ್ದು. ಮಾಡ್ಕೊಳ್ಳಿ, ಆಗುತ್ತಾ ಇನ್ನೂ ಹೆಚ್ಚಾಗಿ ಮಾಡಿ. ಮಾಡಿಬಿಟ್ಟು ಒಂದು ಐದು ಜನಕ್ಕೆ ತಿಂಗಳಿಗೊಮ್ಮೆ ಒಂದು ಅಮಾವಾಸ್ಯೆ, ಒಂದು ಹುಣ್ಣಿಮೆ, ಗ್ರಾಮ ದೇವತೆ ಇದೆ, ಮಾಡ್ಕೊಂಡೋಗಿ ಆ ನೈವೇದ್ಯಕ್ಕಿಟ್ಟು ಒಂದು ಐದು ಜನ ಹತ್ತು ಜನ ಆಗುತ್ತಾ, ಐದು ಕೆ ಜಿ ಮಾಡಿ, ಹತ್ತು ಕೆ ಜಿ ಮಾಡಿ, ನಿಮ್ಮ ಶಕ್ತಿ ನಿಮ್ಮ ಶಕ್ತಿ ಮಕ್ಕಳೇ ಆಗುತ್ತಾ ಒಂದೇ ಕೆ ಜಿ ಮಾಡಿ. ನಮ್ಮ ಕೈಲಾಗೋದು ಅಷ್ಟೇ ಗುರುಗಳೇ, ಒಂದು ಪಾವಷ್ಟು ಮಾಡ್ಕೋತೀವಿ, ಮಾಡ್ಕೊಳ್ಳಿ ಮಕ್ಕಳೇ. ಆ ಅಮ್ಮನವರ ಆಶೀರ್ವಾದ ನೋಡಿ. ಅವತ್ತು ಮಾಡಿದಂಥ ಆ ಒಂದು ಸಂಕಲ್ಪ, ಗ್ರಾಮ ದೇವತೆಯ ಸಂಕಲ್ಪ, ಇವತ್ತು ನಾವು ನಮ್ಮ ಅಯೋಧ್ಯ, ನಮ್ಮ ರಾಮಲಲ್ಲ, ನಮ್ಮ ರಾಮದೇವರು, ನಮ್ಮ ಪ್ರಾಣದೇವರು, ನಮ್ಮ ರಾಮರಿಗಿರೋದೇ ಅದೊಂದೇ ಊರು. ಆನಮರಿಗೆ ಊರೆಲ್ಲ ಇದೆ. ನನ್ನ ರಾಮರಿಗಿರುವ ಒಂದೇ ಒಂದು ಊರು ಅಯೋಧ್ಯೆಯೇ. ಎಲ್ಲಾ ದೇವರಿಗೂ ಒಂದು ಊರಿದೆ. ಶಿವಯ್ಯನಿಗೆ ಜಗತ್ತೇ ಶಿವ ಎಂದು, ಅಮ್ಮನವರು ಪಾರ್ವತಿ ಜಗತ್ತೇ ಅಮ್ಮನವರತ್ತು. ಆದ್ರೆ ನನ್ನ ರಾಮದೇವರಿಗೆ ನೋಡಿ, ಯಾರೋ ಮಹಾಗುರುಗಳು ಕುಳಿತು ಒಂದು ಗುರು ಪರಂಪರೆ ಚರ್ಚೆ ಮಾಡಿ ಆವತ್ತು ತೆಗೆದುಕೊಂಡಂತ ನಿರ್ಧಾರ ಎಷ್ಟು ಬೇಗ, ಕಡಿಮೆ ಅಂದ್ರೆ ನೂರು, ನೂರ ಇಪ್ಪತ್ತು, ನೂರ ಐವತ್ತು ವರ್ಷಗಳು ಅವತ್ತು ಬಾಬರ್ ಕಾಲದ್ದದು ಸಮಸ್ಯೆ, ಐನೂರು ಆರ್ನೂರು ವರ್ಷಗಳ ಹಿಂದಿನ ಕತೆ. ಅದನ್ನ ನೋಡಿ ಒಂದೇ ಒಂದು ಗ್ರಾಮ ದೇವತೆಯ ಪೂಜೆ, ಅದನ್ನ ನಿಮ್ಮನ್ನೆಲ್ಲ ಕೇಳ್ಕೊತಾನೆ. ವಿಜಯದಶಮಿಗೆ ಎಲ್ಲೋ ಹೋಗ್ತಾರೆ ಅಂತ ನೀವು ಹೋಗ್ಬೇಡಿ. ನಿಮ್ಮ ಗ್ರಾಮ ದೇವತೆಯ ಸಂಕಲ್ಪ ಪೂಜೆ, ಗ್ರಾಮ ದೇವತೆಯನ್ನು ಮಾತ್ರ ನಿರ್ಲಕ್ಷ್ಯ ಮಾಡಬೇಡಿ ಮಕ್ಕಳೇ, ಮಹಾಪಾಪ. ಹೇಗೆ ಕುಲದೇವತಾ ಶಾಪಕ್ಕೊಳಗಾಗ್ತಿರೋ, ಗ್ರಾಮ ದೇವತೆಯ ಶಾಪಕ್ಕೆ ಒಳಗಾದ್ರಿ ಅಂದ್ರೆ ನೀವು ಜೀವನದಲ್ಲಿ ಉದ್ಧಾರಕ್ಕಾಗಲ್ಲ. ನೀವು ಏನು ಮಾಡಿದರೂ ಏಳಿಗೆ ಆಗಲ್ಲ. ಕೆಲವು ಗ್ರಾಮಗಳು ಹಾಗೇ ಇರ್ತಾವ ನೋಡಿ. ನಾನು ಮೊನ್ನೆ ನನ್ನ ಗಂಗಮ್ಮ ದೇವಿಗೆ ನಮಗೆ ಕೆಲವು ನಿಯಮಗಳಿದೆ, ತುಂಬಾ ದೊಡ್ಡ ಪೂಜೆ ಕೊಡೋ ಆಗಿಲ್ಲ, ಆದ್ರಿಂದ ದರ್ಶನಕ್ಕಾದ್ರೂ ಆಗ್ಲಿ ಅಂತ ಹೋಗಿದ್ದೆ. ಆಗ ಕೆಲವು ವಿಚಾರಗಳು ಮಾತಾಡ್ತಾ ನಾನು ಹೇಳ್ದೆ, ಇಲ್ಲಿ ನೋಡಿ ಇಂಥವ್ರಿಗಿಲ್ಲಾಗಿದೆ, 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 ಇಂಥವ್ರಿಗಿಲ್ಲಾಗಿದೆ. ಹೌದು ಗುರುಗಳೇ, ನೀವು ನಿಜಾನೇ ಗುರುಗಳೇ ಅಂತ ದೇವಸ್ಥಾನದ ಪ್ರಧಾನವಾಗಿ ನೋಡ್ಕೊಳ್ತಿರ್ತಕ್ಕಂಥ ಟ್ರಸ್ಟಿಗಳ ಜೊತೆ ಮಾತಾಡುವಾಗ ಸತ್ಯವೇ. ಕಾರಣ ಏನಂದ್ರೆ ಗ್ರಾಮ ದೇವತೆಯನ್ನು ನಿರ್ಲಕ್ಷ್ಯ ಮಾಡಿಟ್ಟಿದ್ದಾರೆ ಮಾಡಿಟ್ಟಿದ್ದಾರೆ. ಏನು ಮಾಡಬೇಕು ಕೆಲವೊಂದು ತಪ್ಪಬಾರ್ದು ಮಕ್ಕಳು. ಮನೆಯಲ್ಲಿರೋ ಅಮ್ಮ ಮೊದಲಿಗೆ, ಅದು ಕುಲದೇವರು, ನಂತರ ಗ್ರಾಮ ದೇವರು ಅತಿ ಮುಖ್ಯವಾಗಿ. ಆಮೇಲೆ ನಿಮಗಿಷ್ಟ ಇದ್ರೆ ಆ ದೇವರು, ಬೆಟ್ಟದ ದೇವರು, ಬೆಟ್ಟದ ತಾಯಿ, ಇದೆಲ್ಲ. ಇದನ್ನ ಬಿಟ್ಬಿಟ್ಟು ಎಲ್ಲೋ ಓಡೋದು, ಎಲ್ಲೋ ಓಡೋದು, ಏನು ಸಿಗೋಲ್ಲ. ಗ್ರಾಮ ದೇವತೆಯ ಶಾಪ ದೊಡ್ಡ ಶಾಪ, ನೆನಪಿಟ್ಕೊಳ್ಳಿ. ನೀವು ಊರ್ಜಿತ ಆಗೋಲ್ಲ, ಏಳಿಗೆ ಆಗಲ್ಲ. ಅದಕ್ಕೆ ಹಿರಿಯರು ಇಂಥದೊಂದು ಎಡವಟ್ಟುಗಳಾಗುತ್ತೆ ಅಂತ ಅಮ್ಮನವರಿಗೆ ಶಕ್ತಿ ತುಂಬಿಸಿ ವರ್ಷಕ್ಕೊಮ್ಮೆ ಆದರೂ ಈ ರೀತಿ ಪಲ್ಲಕ್ಕಿ ಸೇವೆ, ಪಟ್ಟಕ್ಕೆ ಏರಿಸಿ ಅಮ್ಮನವರನ್ನ ಕುಂದರ್ಸಿ ನಿಮ್ಮ ಮನೆ ಮುಂದ್ಗಡೆನೆ ಕರ್ಕೊ ಬರ್ತಾರೆ. ನನ್ನ ಗಂಗಮ್ಮನನ್ನ ಕರ್ಕೊ ಬರ್ತಿರೋದು ಹಾಗೆ, ನನ್ನ ಗಂಗಾದೇವಿಯನ್ನ ಕರ್ಕೊಂಡ್ ಬರ್ತಿರೋದು ಹಾಗೆ. ನೀವು ಕೂಡ ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಆಯ್ತು ಅಂದ್ರೆ ಬಂದು ನನ್ನಮ್ಮನವರ ಜ್ಞಾನಗಂಗಾ ಕ್ಷೇತ್ರ, ಸಂಕಲ್ಪ ದೇವಿ, ನೀವು ಸಂಕಲ್ಪ ಮಾಡಿಕೊಂಡ್ರೆ ನೆರವೇರೇ ನೆರವೇರುತ್ತೆ ನಿಮ್ಮ ಧರ್ಮ ನ್ಯಾಯ ಇದ್ದರೆ. ನನಗೆ ನಡೆದಿದೆ ಮಕ್ಕಳೇ, ನಾನು ಇವತ್ತಿದ್ದೇನೆ, ಆ ತಾಯಿಯ ಅಣು ಅಣುವು ಸಂಕಲ್ಪವೇ ಆಶೀರ್ವಾದವೇ. ನಿಮಗೂ ಸಿಗಲಿ, ನಿಮ್ಮ ಗ್ರಾಮ ದೇವತೆಯ ಸಂಕಲ್ಪ ಸಿಗಲಿ ಅಂತ ಕೇಳ್ಕೊಳ್ತಾ ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬರೋಣ. ಮಾತೃದೇವೋ ಭವ. ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara. Namaami Shankara. Dasarathi chits private limited ಅರ್ಪಿಸುವ ನಿಮ್ಮ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಬನ್ನಿ, ವಿಜಯದಶಮಿ ದಿನ ನಿಮ್ಮ ಈ Dina Bhavishya ಹೇಗಿದೆ ಅಂತ ನೋಡೋಣ. ಚಂದ್ರ ಪೂರ್ಣ ಶ್ರವಣ ನಕ್ಷತ್ರ ಭಾವದಲ್ಲಿ ಕುಳಿತಿದ್ದಾನೆ. ಚಂದ್ರನ ಪರಿಪೂರ್ಣ ಸ್ವಯಂ ನಕ್ಷತ್ರದಲ್ಲಿ ಮಕರ ರಾಶಿಯಲ್ಲಿ ಕುಳಿತಿರತಕ್ಕಂಥದ್ದು ಸುಖಕಾರಕ, ಮಾತೃಕಾರಕ, ಅನ್ನಕಾರಕ, ಬಂಧುಕಾರಕ, ತೃಪ್ತಿಕಾರಕ, ಆರೋಗ್ಯಕಾರಕ, ವೃದ್ಧಿಕಾರಕ, ಕ್ಷಯಕಾರಕ ಇವೆಲ್ಲವನ್ನೂ ಕೊಡತಕ್ಕಂಥ ಒಂದು ಚಂದ್ರ. ಮೇಷರಾಶಿ ಸುಖವೃದ್ಧಿ, ಸುಖಕಾರಕ, ಸುಖವೇ ನೋಡ್ತಿರೋದ್ರಿಂದ ಸುಖವೃದ್ಧಿ. ಯಾವತ್ತಿಗೂ ಅಮ್ಮ ನಮಗ್ ಕಷ್ಟ ಕೊಡಲು ಒಂಚೂರು ಗದರಬಹುದು ಅಷ್ಟೆ, ಏನೋ ಮಾಡ್ತಿದೀಯಾ ಅಂತ. ಅಮ್ಮ ಅಮ್ಮನೇ ಹಾಗೆಯೇ ಅಪ್ಕೋತಾಳೆ. ಅಂತ ಒಂದು ದಿನ ಮೇಷಂ ದೈವ ದರ್ಶನ. ವೃಷಭ ರಾಶಿ ಭಾಗ್ಯೋದಯ, ದೇವಿ ದರ್ಶನ, ದೇವಿ ಪ್ರಾರ್ಥನಾ. ದೇವಿ ವೃಷಭ ರಾಶಿಯವರಿಗೆ ಮಾತ್ರ ದೇವರು ಕೊಟ್ಟಿರೋ ಒಂದು ವರ ಮಕ್ಕಳೇ ನಿಮಗೆ, ನಿಮಗೆ ಮಾತ್ರವೇ ಶನೇಶ್ವರರ ಪರಿಪೂರ್ಣವಾಗಿರತಕ್ಕಂಥ ಒಂದು ಯೋಗವಿರುತ್ತೆ ಯೋಗಕಾರಕ ಭಾವದಲ್ಲಿ. ಅಂತ ಯೋಗಕಾರಕರ ಮನೆಯಲ್ಲಿ ಕುಳಿತು ಚಂದ್ರ ಮೂರನೇ ಮನೆಯನ್ನೇ ನೋಡ್ತಿದ್ದಾರೆ. ಸೊ ನಿಮಗೆ ಮಾತ್ರ ಒಂದು ಅಪರೂಪ ಶಕ್ತಿ ಯಾವಾಗಲೂ ಇರುತ್ತೆ. ಗರ್ವ, ಅಧಿಕಾರ, ಅಂತಸ್ತು ಎಲ್ಲಿದ್ದರೂ ನೀವು ರಾಣಿಯರೇ, ರಾಣಿ ರಾಣಿಯೇ, ಸೇವಕಿ ಸೇವಕಿಯೇ. ಹೌದು, ವೃಷಭಂ ರಾಣಿಯರೇ, ಎಲ್ಲಿದ್ದರೂ ನಿಮ್ಮ ಗತ್ತು. ಸೊ ಇವತ್ತಂತ ಒಂದು ದಿನ ಏನಾದ್ರೂ ಒಂದು ಸೇವೆ, ದಾನ, ಧರ್ಮ, ಪೂಜೆ ಅನ್ನತಕ್ಕಂಥದ್ದು ಹೋಗಿ ತುಂಬ ಬಲವಾಗುತ್ತದೆ ಅಂತ ಒಂದು ವಿಶೇಷ ದಿನ. ಇನ್ನು ಮಿಥುನ ರಾಶಿ.
ಚಂದ್ರ ಅಷ್ಟಮ, ಧನಾಧಿಪತಿ, ಕುಟುಂಬಾಧಿಪತಿ, ವೃತ್ತಿಯಾಧಿಪತಿ, ಅವನ ಭಾವದಲ್ಲೇ ನಿಮಗೂ ಚಂದ್ರನಿಗೂ ಆಗೋದಿಲ್ಲ. ಸೊ ಈ ಸ್ಪಾಯಿಲ್ಡ್. ಸೊ ಸ್ವಲ್ಪ ಹುಷಾರ್, ಮನಸ್ಸಿಗೋ ಹತ್ತಿರದವರಿಂದಲೋ, ತಾಯಿ ವಿಚಾರ, ತಾಯಿ ಸಮಾನ, ವೃತ್ತಿ, ಕುಟುಂಬ, ಹತ್ತಿರದವರಿಂದ ಒಂದು ಸಣ್ಣ ನೋವು. ಗ್ರಾಮ ದೇವತೆಗೆ ಹೋಗಿ ಆಯಿತು ಅಂದ್ರೆ ಇವತ್ತೊಂದು ಸಿದ್ಧಾನ್ನ ನಾ ಹೇಳ್ಕೊಟ್ಟಂಥದ್ದು ಮಾಡಿ, ಇಲ್ಲ ಒಂದು ಐದು ಜನಕ್ಕೆ ಏನಾದರೂ ಒಂದು ಫಲತು ಅಂಬೂಲ ಹಂಚಿ ಬರ್ತಕ್ಕಂಥದ್ದು ಮಾಡಿ, ತುಂಬ ಸಮಾಧಾನ ಆಗ್ತಕ್ಕಂಥದ್ದಾಗುತ್ತೆ. ಇನ್ನು ಕರ್ಕಾಟಕ ರಾಶಿ, ಚಂದ್ರ ನಿಮ್ಮನೇಲೆ ನಿಮ್ಮ ನಕ್ಷತ್ರದಲ್ಲೇ ನೋಡ್ತಿರೋದ್ರಿಂದ ವೃದ್ಧಿ, ವೃತ್ತಿ, ಕುಟುಂಬ, ವ್ಯವಹಾರ, ಉದ್ಯೋಗ ಅದ್ಭುತವಾದಂಥ ವೃದ್ಧಿಯನ್ನು ಪಡೆಯತಕ್ಕಂಥ ಒಂದು ದಿನವಾಗಿರುತ್ತದೆ. ಇನ್ನು ಸಿಂಹರಾಶಿ, ಷಷ್ಠದಲ್ಲಿ ಚಂದ್ರ, ಸ್ವಲ್ಪ ಶತ್ರುಗಳು ಯಾರೋ ನಿಮ್ಮ ಮೇಲೆ ಒಂದು ರೀತಿ ಕುತೂಹಲವಾಗಿ ನೋಡ್ತಿದ್ದಾರೆ, ಜಾಗರೂಕತೆಯಿಂದ ಇರಿ. ಸ್ವಲ್ಪ ಖರ್ಚುಗಳು ಒಳ್ಳೇದಕ್ಕೆ ಆಗುತ್ತೆ, ಮನೆಗೆ, ಕುಟುಂಬಕ್ಕೆ, ದಾನಕ್ಕೆ, ಧರ್ಮಕ್ಕೆ ಅನ್ನತಕ್ಕಂಥ ತಾಯಿಯನ್ನ ಮಧುರವಾಗಿ ನೋಡ್ಕೊಳ್ಳಿ, ಅಮ್ಮನ ಬಳಿ ಶರಣಾಗತಿಯಾಗಿ, ಎವ್ರಿಥಿಂಗ್ is more successful. ಕನ್ಯಾ ರಾಶಿ, ಲಾಭಾಧಿಪತಿ ಪಂಚಮ, ಯಾವುದೋ ಒಂದು ಪೂರ್ವಿಕರ ವೃತ್ತಿ, ಉದ್ಯೋಗ, ಕೆಲಸ, ಕಾರ್ಯ ಇವುಗಳಲ್ಲಿ ತೊಡಗಿಸ್ಕೊಂಡಿದ್ದೀರಿ. ಹಾಲು, ಬೆಣ್ಣೆ, ತುಪ್ಪ, ಮೊಸರು ಇಂತಹ ಒಂದು ವೃತ್ತಿ, ಹೋಟೆಲ್, ಟ್ರಾವೆಲ್, ಟೂರ್ಸ್ ಅದ್ಭುತ ಅನುಕೂಲ ಸಿಂಧು, ಶುಭ ಸುದ್ದಿ. ತುಲಾ ರಾಶಿ, ನಿಮಗೂ ಚಂದ್ರನಿಗೂ ಅಷ್ಟಕ್ಕಷ್ಟೇ. ಸೊ ತುಂಬ ಚೆನ್ನಾಗಿರ್ಬೇಕು, ತುಂಬ ಎತ್ತರಕ್ಕೆ ಹೋಗ್ಬೇಕು, ತುಂಬ ದೊಡ್ಡ ಸ್ಥಾನ ಪಡಿಬೇಕು ಅನ್ನೋ ಒಂದು ಹೋರಾಟದಲ್ಲಿ ಸ್ವಲ್ಪ ನಲಗ್ತೀರಿ. ಇವತ್ತಾಯಿತು ಅಂದ್ರೆ ಯಾರಾದರೂ ಒಂದು ಬಡ ಮಕ್ಕಳಿಗೆ ಒಂದೇನಾದ್ರೂ ಹಾಲಿನಿಂದ ಮಾಡಿರ್ತಕ್ಕಂಥ ಖೀರು, ಪೇಡ, ಈ ಥರದ್ದೇನಾದ್ರೂ ಸ್ವೀಟು ಹಂಚತಕ್ಕಂಥದ್ದು ಮಾಡಿ, ಸಮಾಧಾನ. ವೃಶ್ಚಿಕ ರಾಶಿ, ಆ ಒಂದು ಭಾಗ್ಯಾಧಿಪತಿ ಮೂರನೇ ಮನೆಯಲ್ಲಿ ಕುಳಿತು ಸ್ವಯಂ ನಕ್ಷತ್ರದಲ್ಲಿ ಭಾಗ್ಯವನ್ನೇ ನೋಡ್ತಿರೋದ್ರಿಂದ ಏನಾದರೂ ಹೊಸ ಕಾರ್ಯ, ಹೊಸ ವ್ಯಾಪಾರ, ಹೊಸ ಉದ್ಯೋಗ ಇವುಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿಯನ್ನ ಪಡೆಯತಕ್ಕಂಥ ಒಂದು ದಿನವಾಗಿರುತ್ತದೆ. ಅದ್ಭುತ. ವೃಶ್ಚಿಕ ರಾಶಿಗೆ ಇವತ್ತೇನಾದರೂ ಹೊಸ ಕಾರ್ಯ, ಟ್ರಾವೆಲ್ಸು, ಟೂರ್ಸು, ಹೊಸದೊಂದು ಅನ್ನ ವ್ಯಾಪಾರ, ಹೋಟೆಲು, ಥಿಯೇಟರು, ಕ್ಲಬ್ಬು, ಯಾವ ಕಾರ್ಯವಾದರೂ ರಾಜಕೀಯದಲ್ಲಿದ್ದರಂತೂ ವಿಜಯ ಪ್ರಾಪ್ತಿಯೇ. ಇನ್ನು ವಿಶೇಷವಾಗಿ ಧನುಸು ರಾಶಿ, ಸ್ವಲ್ಪ ಮನೆಯವರು, ಹತ್ತಿರದವರು, ವೃತ್ತಿ, ಇಲ್ಲೊಂದು ಸಣ್ಣ ಹೊರೆ, ಏನಾಗುತ್ತೋ ಹೆಂಗಾಗುತ್ತೋ, ಸಡನ್ ಆಗಿ ಟ್ರಾನ್ಸ್ಫರಬಲ್ ಜಾಬೋ, ಈ ಥರದ ಕೆಲವೊಂದು ಒತ್ತಡಗಳ ಛಾಯೆ ಸೂಚಿಸ್ತಿದ್ರು. ದೊಡ್ಡ ಮಟ್ಟದ ಸಮಸ್ಯೆ ಇಲ್ಲ. ಆಯಿತು ಅಂದರೆ ಗ್ರಾಮ ದೇವಿಗೆ ಹೋಗಿ ಏನಾದರೂ ಒಂದು ಪುಷ್ಪ ಸೇವೆಯನ್ನ ಮಾಡಿ ಆ ಹೊರೆ ಭಾರೆಯಿಂದ ಹೊರಗಡೆ ಬರುತ್ತೆ. ಒಂದು ಐದು ಮಂದಿಗೆ ಅಮ್ಮನವರ ಹೆಸರಿನಲ್ಲಿ ಒಂದು ಮಲ್ಲಿಗೆ ಹೂವು ಪೂಜೆ ಮಾಡಿಸಿ ಹಂಚಿಸೋ ಥರ ಫಲತಾಂಬೂಲ ಸಮೇತ ಹೂ ದಾನ ಮಾಡಿ, ತುಂಬ ಒಳ್ಳೇದಾಗುತ್ತೆ. ಮಕರ ರಾಶಿ ಸಹಾಯಕ್ಕೆ ಬರ್ತಾರೆ. ತುಂಬ ದೊಡ್ಡ ಕೈಂಕರ್ಯಗಳು ನಡೆಯುತ್ತೆ. ಭೂಮಿ ಕಾರ್ಯ, ಮನೆ ಕಾರ್ಯ, ಯಾವುದೋ ಒಂದು ದೊಡ್ಡ ಕಾರ್ಯಗಳಿಗೆ ಓಡಾಡ್ತಿದ್ದೀರಿ, ಅದರಲ್ಲಿ ದಾರಿ ಮಾಡಿಸ್ತಕ್ಕಂಥದ್ದಾಗುತ್ತದೆ. ವಿಶೇಷವಾಗಿ ಮಕರಕ್ಕೆ ವಿಜಯ ಪ್ರಾಪ್ತಿಯ ದಿನ. ಕುಂಭರಾಶಿ ಕೆಟ್ಟವನು ಕೆಟ್ಟು ವಿಪರೀತ ರಾಜಯೋಗ. ನಿಮಗೆ ತೊಂದರೆ ಮಾಡೋರೇ ಸೂರ್ಯ ಚಂದ್ರ. ಸೊ ಚಂದ್ರ ಮರೆಯಲ್ಲಿ ಮಲಗ್ಬಿಟ್ಟಿದ್ದಾರೆ. So you will see a good news. But ಆದರೂ ಒಂದು ಗುಡ್ ಆಗ್ಬೇಕು ಅಂದ್ರೆ ಒಂದು ಬ್ಯಾಡ್ ಆಗ್ಬೇಕು. ಗೆಲ್ಲಬೇಕು ಅಂದ್ರೆ ಸೋಲ್ ನೋಡ್ಬೇಕಲ್ಲ ಮಕ್ಕಳೇ. ಹೌದು, ತುಂಬಾ ಜನ ಏನ್ ಗೊತ್ತಾ, ವ್ಯಾಪಾರ ವ್ಯವಹಾರ ಇನ್ನೊಂದು ಅಂತ ಹೋಗ್ತಾರಲ್ವಾ, ಸೋಲಿಗೆ ಸಿದ್ಧರಾಗಿ ಹೋಗೋದೇ ಇಲ್ಲ. ಒಂದು ಫೇಲ್ಯೂರು, ಒಂದು ಅಟೆಂಪ್ಟ್, ಎರಡು ಅಟೆಂಪ್ಟ್, ಮೂರು ಅಟೆಂಪ್ಟ್, ನಾಲ್ಕು ಅಟೆಂಪ್ಟ್, ಅರೆ ಅಟೆಂಪ್ಟೆ ಅಟೆಂಪ್ಟೆ ಅಷ್ಟೇ, ನಾನು ಗೆಲ್ಲುವವರೆಗೂ ರಿಟರ್ನ್ ಬರೋದಿಲ್ಲ ಅನ್ನೋದಕ್ಕೆ ಸಿದ್ಧರಾಗಿ ಹೋಗೋದೇ ಇಲ್ಲ. ಎರಡು ಅಟೆಂಪ್ಟ್ಗೆಲ್ಲ ಅಯ್ಯೋ ಹೋಗಿ ಗುರುಗಳೇ, ಸುಸ್ತಾಗ್ಬಿಟ್ಟೆ ಗುರುಗಳೇ, ಹಿಂಗಾಯ್ತು ಗುರುಗಳೇ. ಕುಂಭ ಅನಭಿಷಕ್ತ ದೊರೆ ನೀವು, ನಿಮ್ಮನ್ನ ತಡೆಯೋರೇ ಇಲ್ಲ ಇವತ್ತು ಹೆಜ್ಜೆ ಹಾಕಿ. ನಮ್ಮ ಕೆಲಸ ಕಾರ್ಯಗಳು ಯಶಸ್ಸಾಗುತ್ತೆ. ಅಮ್ಮನವರ ಆಶೀರ್ವಾದ ಪಡೀರಿ. ಹೋಗಿ ಗ್ರಾಮ ದೇವತೆಯ ದರ್ಶನ, ಯಾವ ಅಮ್ಮನವರಾದ್ರೂ ಸರಿ ದರ್ಶನ ಮಾಡ್ಕೊಂಡು ಬನ್ನಿ, ವಿಜಯ ನಿಮ್ಮದು. ಮೀನರಾಶಿಗೆ ತಡೆಯೋರೇ ಇಲ್ಲ ಇವತ್ತು. ಪೂರ್ವ ಪುಣ್ಯ ಸ್ಥಾನಾಧಿಪತಿ ಲಾಭದಲ್ಲಿ ಅದ್ಭುತವಾಗಿ ಕೂತಿದ್ದಾನೆ. ಹಾಲು, ಬೆಣ್ಣೆ, ತುಪ್ಪ, ಹೋಟೆಲು, ಅಕ್ಕಿ, ಬೇಳೆ, ಬೆಲ್ಲ, ಟ್ರಾವೆಲ್ಸು, ಟೂರ್ಸು, ರಾಜಕೀಯ, ದೊಡ್ಡ ದೊಡ್ಡ ವಾಣಿಜ್ಯೋದ್ಯಮ, ಜನಾಕರ್ಷಣೆ, ಜನಗಳನ್ನ ಸಂತೃಪ್ತಿಪಡಿಸ್ತಕ್ಕಂಥ ಉದ್ಯೋಗ ಕೆಲಸ ಕಾರ್ಯಗಳು ವಿಶೇಷ ಯಶಸ್ಸು, ಖುಷಿಯನ್ನ ತಂದುಕೊಡ್ತಕ್ಕಂಥ ದಿನವಾಗಿರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋ ಭವ.